ನಮಸ್ಕಾರ ಪ್ರಿಯ ವೀಕ್ಷಕರೇ, ಶಿವ ವಾಣಿಗೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ ಸುಸ್ವಾಗತ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಹೊಂಬಾಳೆ ಫಿಲ್ಮ್ಸ್ ನಿರ್ಮಾಣದ ಕಾಂತಾರ ಚಾಪ್ಟರ್ ಒನ್ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಅಬ್ಬರವನ್ನ ಮುಂದುವರಿಸಿದೆ. ರಿಷಬ್ ಶೆಟ್ಟಿ ಅಭಿನಯದ ಕಾಂತಾರ ಚಾಪ್ಟರ್ ಒನ್ ಸಿನಿಮಾವು ದಾಖಲೆ ಕಲೆಕ್ಷನ್ ಆಗಿದೆ. ದಿನ ಕಳೆದಂತೆ ಕಲೆಕ್ಷನ್ನಲ್ಲಿ ಏರಿಕೆ ಕಂಡು ಬಂದಿದ್ದು, ಈಗಾಗಲೇ ಚಿತ್ರದ ಗಳಿಕೆ ಮುನ್ನೂರು ಕೋಟಿ ದಾಟಿದೆ. ಈ ವರ್ಷ ಕನ್ನಡ ಯಾವ ಸಿನಿಮಾ ಮಾಡಿದಂತಹ ಸಾಧನೆಯನ್ನ ಕಾಂತಾರ ಚಾಪ್ಟರ್ ಒನ್ ಮಾಡಿದೆ. ಭಾರತದ ವಿವಿಧ ಭಾಷೆಗಳ ಪ್ಯಾನ್ ಇಂಡಿಯಾ ಸಿನಿಮಾಗಳ ದಾಖಲೆ ಕೂಡ ವಿಧವಾಗಿವೆ. ಹಾಗೂ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನಲ್ಲಿರುವ ಸಂಗಮ ಚಿತ್ರಮಂದಿರದಲ್ಲಿ ಭರ್ಜರಿ ಪ್ರದರ್ಶನ ಕಾಣುತ್ತಿದ್ದು, ನಮ್ಮ ವಾಹಿನಿಯೊಂದಿಗೆ ಚಿತ್ರಮಂದಿರದ ಹಂಚಿಕೆದಾರರಾದ ಶ್ರೀಯುತ ಶ್ರೀಶೈಲ ಯಡಳ್ಳಿ ಹಾಗೂ ಮಾಲೀಕರಾದ ಕುಮಾರ್ ದೇಶ್ನೂರ್ ಮತ್ತು ವ್ಯವಸ್ಥಾಪಕರಾದ ಈರಣ್ಣ ಮನ್ನೋಳಿ ಹಾಗೂ ಖಾದರ್ ಹೊರಟ್ಟಿ ಅವರು ಚಿತ್ರದ ಕುರಿತು ಈ ರೀತಿಯಾಗಿ ಹೇಳಿದರು.
ಇವತ್ತು ಬೈಲಹೊಂಗಲ ನಗರದಲ್ಲಿ ಸಂಗಮ ಚಿತ್ರಮಂದಿರದಲ್ಲಿ ಇವತ್ತು ರಿಷಬ್ ಶೆಟ್ಟಿ ಅವರ ಒಂದು ಕಾಂತಾರ ಒನ್ ಚಲನಚಿತ್ರವು ಇವತ್ತು ಅದ್ದೂರಿಯಾಗಿ ಇವತ್ತು ನಾಲ್ಕನೇ ದಿನದ ಪ್ರದರ್ಶನಗೊಳ್ತಾ ಇದೆ. ಇವತ್ತು ನಮ್ಗೆ ಖುಷಿ ಆಗ್ತಾ ಇದೆ. ಯಾಕಂತಂದ್ರ ಬಹಳ ದಿನಗಳ ನಂತರ ಒಂದು ಸೂಪರ್ ಹಿಟ್ ಮೂವಿ ನಮ್ಮ ರಿಷಬ್ ಶೆಟ್ಟಿ ಅವರು ಕೊಟ್ಟಿದ್ದಾರೆ. ನಮ್ಮ ಬ- ನಮ್ಮ ಚಿತ್ರಮಂದಿರದ ಪ್ರೇಕ್ಷಕರಿಂದ ತುಂಬಿ ತುಳುಕ್ತಾ ಇದೆ. ಅದಕ್ಕೆ ನಮ್ಗೆಲ್ಲರಿಗೂ ಬಹಳ ಸಂತೋಷ ಆಗೈತಿ. ಇಂಥ ಚಿತ್ರವನ್ನು ರಿಷಬ್ ಶೆಟ್ಟಿ ಅವರ ಅಥವಾ ಇನ್ನ ಇನ್ನ- ಇನ್ನುಳಿದ ಚಲನಚಿತ್ರ ನಾಯಕರು ಕೊಡಬೇಕು. ಚಲನ ಈ ಸ- ಚಿತ್ರಮಂದಿರವನ್ನ ಉಳಿಸಬೇಕು. ಯಾಕಂತಂದ್ರ ಇದರ ಮೇಲೆ ಒಂದ ನೂರಾರು ಮಂದಿ ತಮ್ಮ ಜೀವನವನ್ನು ನಡೆಸ್ತಿರ್ತಾರೆ. ಅದಕ್ಕಾಗಿ ಇಂಥ ಚಿತ್ರಗಳು ಮೇಲಿಂದ ಬರ್ಬೇಕು ನಮಗ.
ಈ ಸಂಗಮ್ ಚಿತ್ರಮಂದಿರವು ಬಹು ದಿನಗಳ ನಂತರ ಕಾಂತಾರ ಮೂವಿಯನ್ನು ಹೀಗಾಗಿ ಇಷ್ಟ ದಿನ ಥಿಯೇಟರ್ ಅನ್ನು ಖಾಲಿ ಇಟ್ಟಿದ್ವಿ. ಈಗ ಈ ಕಾಂತಾರ ಬರಾನ ಎಲ್ಲಾ ಕುಟುಂಬ ಸಮೇತ ಜನ ಬಂದು ಥಿಯೇಟರ್ ಒಳಗೆ ಕುಂತು ಮತ್ತೆ ಹಳೆ ನೆನಪನ್ನು ತರುತ್ತಿದೆ. ಅದಕ್ಕಾಗಿ ಕಾಂತಾರ ಚಿತ್ರವನ್ನು ಸಹ ಕುಟುಂಬ ಸಮೇತವಾಗಿ ಎಲ್ಲರೂ ನೋಡಬೇಕಾಗಿ ವಿನಂತಿ.
ರಿಷಬ್ ಶೆಟ್ಟಿ ಅವರಿಗೆ ಮತ್ತೆ ಈ ಚಿತ್ರತಂಡಕ್ಕೆ ಏನು ಇಷ್ಟಪಡ್ತೀರಾ?
ರಿಷಬ್ ಶೆಟ್ಟಿ ಅವರಿಗೆ ಹೇಳ್ಬೇಕಂದ್ರೆ ಅವ್ರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ಬೇಕು. ಯಾಕಂದ್ರೆ ಇಂತ ಕುಟುಂಬ ಸಮೇತವಾಗಿ ನೋಡುವಂತ ಚಿತ್ರವನ್ನು ಕೊಟ್ಟಿದ್ದಾರೆ. ಅದಕ್ಕೆ ಹಿಂಗಾಗಿ ಅವ್ರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಕೊಡ್ತೇವೆ.
ಎಷ್ಟು ದಿನ ಓಡುವ ಸಿನಿಮಾ?
ಇದು ನಮ್ಮ ಸಿನಿಮಾ ಅಂದ್ರೆ ನೂರ್ ದಿನ ನೆಕ್ಕಿ ಓಡುತ್ತೆ ಪಿಕ್ಚರ್.
ಒಂದು ದಿನ ಓಡ್ಬೋದು ಗ್ಯಾರಂಟಿ. ಒಂದು
ಇದು ಫಿಫ್ಟಿ ಫಿಫ್ಟಿ ಡೇಸ್ ಹೋದ್ರು fifty days housefull, hundred days ಹೋದ್ರು ಹಂಡ್ರೆಡ್ ಡೇಸ್ ಹೌಸ್ಫುಲ್ ಇರುತ್ತೆ ಸರ್.
ನಿಮ್ಮ ವ್ಯಾಪಾರ ಗಳಿಗೆ ಕೇಳೋದಿಲ್ಲ.
ನಮ್ಮ ವ್ಯಾಪಾರಗಳಿಗೆ ಎಲ್ಲ ಚಲೋ ಇದೆ ಸರ್, ಎಲ್ಲ ಹೌಸ್ಫುಲ್ ಇದೆ ಸರ್ ಥಿಯೇಟರ್.
ಈಗ ಒಂದಿಂದ ಒಂದು ಸುಮಾರು ವರ್ಷಗಳಿಂದ ಚಿತ್ರಮಂದಿರ ವೈಭವ ನೋಡ್ಬೇಕಾದ್ರೆ, ಈಗ ನೋಡ್ಬೇಕಾದ್ರೆ ನಿಮ್ಗೆ ಏನ್ ಅನ್ಸ್ತದೆ?
ಅದನ್ನೇ ಹೇಳಿದ್ನಲ್ಲ ಸರ್, ಹಳಿ ನೆನಪು ಹೊಸ ಇದಕ್ ತೊಗೊಂಬಂದ್ ಹಳಿ ನೆನಪು ತೊಗೊಂಬಂದಿದೆ ಪಿಕ್ಚರ್.
ಈಗ
ಎಲ್ಲ ಫ್ಯಾಮಿಲಿ ಕುಟುಂಬ ಸಮೇತ ಎಲ್ಲಾ ಥಿಯೇಟರ್ ಬರ್ತಾ ಇದೆ ಮಂದಿ.
ಬೈಲಹೊಂಗಲ ಎಷ್ಟು ದಿನ ಓಡ್ಬೋದು ನಿಮಗೆ ಇಚ್ಛೆ?
ನಮ್ಮದ್ರಲ್ಲಿ ಹಂಡ್ರೆಡ್ ಡೇಸ್ ಹೋಗುತ್ತೆ ಸರ್, ಹಂಡ್ರೆಡ್ ಡೇಸ್.